Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು ಆ, ಹನ್ನೆರಡನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭಾವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ಇದು ಅಕ್ಕನ ಅನುಭವದ ಒಂದು ಅದ್ಭುತ ಉದಾಹರಣೆ.
ಇದೊಂದು ಚಿಕ್ಕ ವಚನ ಆದ್ರೂ ಇದರಲ್ಲಿರೋ ಭಕ್ತಿಯ ಆಳ, ಆ ಸಂಪೂರ್ಣ ಶರಣಾಗತಿಯ ಭಾವ ಇದೆಯಲ್ಲ, ಅದು ನಿಜಕ್ಕೂ ಗಮನ ಸೆಳೆಯುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಮೊದಲ ಸಾಲುಗಳಲ್ಲೇ ಮನ ನಿಮ್ಮಲ್ಲಿ ಅಂತ ಪದೇ ಪದೇ ಬರೋದು ಅದು ಯಾಕೆ ಅಷ್ಟು ಮುಖ್ಯ ಅನ್ಸುತ್ತೆ?
ಹ್ಮ್ ಹ್ಮ್ ಆ ಅದು ಬಹಳ ಮುಖ್ಯ. ಆಕ್ಚುಲಿ ಆ ಪುನರಾವರ್ತನೆಯೇ ಅದರ ಜೀವಾಳ.
ಹ್ಮ್
ಅಂದ್ರೆ ಅಕ್ಕ ತನ್ನ ಮನಸ್ಸಿನ ಪ್ರತಿಯೊಂದು ಸ್ಥಿತಿಯನ್ನ, ಪ್ರತಿಯೊಂದು ಭಾವನೆಯನ್ನ, ಅದು ಸುಖವಿರ್ಲಿ ದುಃಖವಿರ್ಲಿ, ಎಲ್ಲವನ್ನೂ ತನ್ನ ಆರಾಧ್ಯ ದೈವವಾದ ಚನ್ನಮಲ್ಲಿಕಾರ್ಜುನನಿಗೆ ಹೇಗೆ ಅರ್ಪಿಸ್ತಾಳೆ ಅನ್ನೋದಕ್ಕೆ ಇದೊಂದು ಆಮ್, ಪ್ರತಿಬಿಂಬದ ಹಾಗೆ.
ಹ್ಮ್ ಹ್ಮ್ ಹ್ಮ್
ಇದು ಇದು ಬರೀ ಸಾಮಾನ್ಯ ಭಕ್ತಿಯಲ್ಲ, ಇದೊಂದು ತೀವ್ರವಾದ ಸಂಪೂರ್ಣ ಸಮರ್ಪಣೆಯ ಭಾವ.
ಹ್ಮ್ ಆ ಭಾವನೆಗಳ ಪಟ್ಟಿ ನೋಡಿದ್ರೆ ಸ್ವಲ್ಪ ಆಶ್ಚರ್ಯ ಆಗತ್ತೆ.
ಹ್ಮ್ ಹಾ
ನಚ್ಚುಗೆ ಅಂದ್ರೆ ನಂಬಿಕೆ, ಸರಿ.
ಹಾ
ಮಚ್ಚುಗೆ ಅಂದ್ರೆ ಪ್ರೀತಿ, ಓಕೆ.
ಹ್ಮ್ ಆತ್ಮೀಯತೆ.
ಸಲುಗೆ ಆದ್ರೆ ಆಮೇಲೆ ಬರೋದ್ ನೋಡಿ, ಸೋಲುಗೆ ಅಂದ್ರೆ ಸೋಲು, ಶರಣಾಗತಿ. ಆಮೇಲೆ ಅಳುಗೆ ಅಳು, ಬಳಲುಗೆ ದಣಿವು, ಕರುಗುಗೆ ಕೊರಗುಗೆ ಚಿಂತೆ.
ಹೌದು.
ಸಾಮಾನ್ಯವಾಗಿ ಭಕ್ತಿ ಅಂತ ಕೂಡಲೇ ನಮಗೆ ನೆನಪಾಗೋದು ಪಾಸಿಟಿವ್ ಆದ ಭಾವನೆಗಳು ಮಾತ್ರ. ಆದ್ರೆ ಇಲ್ಲಿ ನೋವು, ಸೋಲು, ಆಯಾಸ ಎಲ್ಲವನ್ನೂ ಸೇರಿಸಿದ್ದಾರಲ್ಲ, ಇದು ಹೇಗೆ?
ಅದೇ ಅದೇ ಈ ವಚನದ ಒಂದು ದೊಡ್ಡ ವಿಶೇಷತೆ. ಅಕ್ಕನ ದೃಷ್ಟಿಯಲ್ಲಿ ಭಕ್ತಿ ಅಂದ್ರೆ ಜೀವನದ ಬರೀ ಸಿಹಿ ಭಾಗ ಅಲ್ಲ, ಅದು ಕಹಿಯನ್ನೂ ಒಳಗೊಂಡಿದೆ. ನೋವು, ಸಂಕಟ, ದಣಿವು, ಮನುಷ್ಯನ ಅನುಭವಕ್ಕೆ ಬರುವ ಎಲ್ಲವನ್ನೂ ಅದು ಒಳಗೊಳ್ಳುತ್ತೆ.
ಹ್ಮ್
ಆ ಎಲ್ಲವನ್ನೂ ದೈವಕ್ಕೆ ಅರ್ಪಿಸೋದ್ರಲ್ಲೇ ಹೇಗಂದ್ರೆ ಒಂದು ನಿಜವಾದ ಶರಣಾಗತಿ ಇದೆ ಎಂದು ಅಕ್ಕ ಹೇಳ್ತಾಳೆ. ನಮ್ಮ ಸಾಮಾನ್ಯ ತಿಳುವಳಿಕೆಗೆ ಇದೊಂದು ಚಾಲೆಂಜ್ ಇದ್ದ ಹಾಗೆ.
ಹೌದು, ನಿಜ.
ಇಲ್ಲಿ ಶರಣಾಗತಿ ಅನ್ನೋದು ಬೇಷರತ್ತಾದದ್ದು, ಕಂಡೀಷನ್ಸ್ ಇಲ್ಲ.
ಅಂದ್ರೆ
ಇದು ಕೇವಲ ದೈವವನ್ನು ಒಪ್ಪುಕೊಳ್ಳೋದಷ್ಟೇ ಅಲ್ಲ, ನಮ್ಮೊಳಗಿನ ಎಲ್ಲಾ ಸ್ಥಿತಿಗಳನ್ನ, ಒಳ್ಳೇದನ್ನ ಕೆಟ್ಟದನ್ನ ಎಲ್ಲವನ್ನೂ ಒಪ್ಪುಕೊಂಡು ಅವುಗಳ ಸಮೇತ ದೈವಕ್ಕೆ ಶರಣಾಗೋದು ಅಂತಾಯ್ತು.
ಕರೆಕ್ಟ್, ನಿಖರವಾಗಿ ಅದೇ. <laughs> ಇದು ತುಂಬಾ ಆಳವಾದ ವಿಚಾರ. ವಚನದ ಕೊನೆ ಸಾಲುಗಳು ಅವು ಇನ್ನೂ ಹೆಚ್ಚು ತೀವ್ರವಾಗಿವೆ. ಎನ್ನ ಪಂಚೇಂದ್ರಿಯಗಳು ಕಬ್ಬುನ ಉಂಡ ನೀರಿನಂತೆ ನಿಮ್ಮಲ್ಲಿ ಬೆರಸುಗೆ ಚನ್ನಮಲ್ಲಿಕಾರ್ಜುನಯ್ಯ.
ಹ್ಮ್
ಈ ಹೋಲಿಕೆ, ಕಾದ ಕಬ್ಬಿಣ ನೀರನ್ನ ಹೀರ್ಕೊಳ್ಳೋದು, ಇದರ ಅರ್ಥ ಏನೋ?
ಹಾ ಅದೊಂದು ನಿಜಕ್ಕೂ ಅದ್ಭುತವಾದ, ತುಂಬಾನೇ ಶಕ್ತಿಯುತವಾದ ರೂಪಕ ಅದು. ಹೇಗೆ ಅಂದ್ರೆ, ಈಗ ಕಾದ ಕಬ್ಬಿಣದ ಮೇಲೆ ನೀರು ಬಿದ್ರೆ ಅದು ಸುಯಿ ಅಂತ ಶಬ್ದ ಮಾಡಿ ಆವಿಯಾಗಿ ಹೋಗುತ್ತಲ್ಲ, ಅದರ ಅಸ್ತಿತ್ವನೇ ಕಳೆದು ಹೋಗಿ ಆ ಕಬ್ಬಿಣದಲ್ಲಿ ಒಂದಾಗ್ಬಿಡುತ್ತೆ.
ಹೌದು.
ಹಾಗೇನೇ ತನ್ನ ಪಂಚೇಂದ್ರಿಯಗಳು ಅಂದ್ರೆ ತನ್ನ ಇಡೀ ವ್ಯಕ್ತಿತ್ವ, ಆ ನಾನು ಅನ್ನೋ ಭಾವನೆ ಇದೆಯಲ್ಲ, ಅದು ಸಂಪೂರ್ಣವಾಗಿ ಚೆನ್ನಮಲ್ಲಿಕಾರ್ಜುನನಲ್ಲಿ ಲೀನವಾಗ್ಲಿ, ಕರಗಿ ಹೋಗ್ಲಿ, ಒಂದಾಗ್ ಹೋಗ್ಲಿ ಅನ್ನೋ ಒಂದು ಅತೀವವಾದ ಬಯಕೆ, ಹಂಬಲ ಇಲ್ಲಿ ವ್ಯಕ್ತವಾಗುತ್ತೆ.
ಹ್ಮ್ ಓ
ತನ್ನ ತನವನ್ನೇ ಕಳೆದುಕೊಂಡು ದೈವದಲ್ಲಿ ಪೂರ್ತಿಯಾಗಿ ವಿಲೀನಗೊಳ್ಳುವ ಹಂಬಲ ಇದು.
ಹ್ಮ್
ಇದು ಭಕ್ತಿಯೊಂದು ಉತ್ತುಂಗದ ಸ್ಥಿತಿ ಅಂತ ಹೇಳ್ಬೋದು, ಪರಾಕಾಷ್ಠೆ.
ಅಂದ್ರೆ ಇದು ಬರೀ ಭಾವನೆಗಳನ್ನು ಅರ್ಪಿಸೋದಲ್ಲ, ಇದು ತನ್ನ ಅಸ್ತಿತ್ವವನ್ನೇ ಸಂಪೂರ್ಣವಾಗಿ ಕರಗಿಸ್ಬಿಡುವ ಹಂಬಲ, ಎಲ್ಲ ದ್ವಂದ್ವಗಳನ್ನ ಮೀರಿ ನಿಲ್ಲುವ ಒಂದು ಸ್ಥಿತಿ.
ಹೌದು ಹೌದು,
ಈ ವಚನ ನೋಡಿದ್ರೆ ಅಕ್ಕಮ್ಮ ಆಧ್ಯಾತ್ಮಿಕ ಪಯಣದ ಒಂದು ಬಹಳ ಎತ್ತರದ ಘಟ್ಟವನ್ನ ಸೂಚಿಸುತ್ತೆ ಅನ್ಸುತ್ತೆ.
ಖಂಡಿತವಾಗಿಯೂ. ಇದು Akkamahadevi ಯವರ ಅಚಲವಾದ, ಎಲ್ಲವನ್ನೂ ಒಳಗೊಳ್ಳುವ ಆ ಸರ್ವವ್ಯಾಪಿ ಭಕ್ತಿಯ ಒಂದು ಸಂಕೇತ. ಇಲ್ಲಿ ಯಾವ ಕಂಡೀಷನ್ಸ್ ಇಲ್ಲ, ರಿಸರ್ವೇಷನ್ಸ್ ಇಲ್ಲ, ಬರೀ ಸಂಪೂರ್ಣ ಸಮರ್ಪಣೆ.
ಹ್ಮ್ ಹಾಗಾದ್ರೆ ಕೇಳುಗರಿಗೊಂದು ಚಿಂತನೆಯನ್ನ ಬಿಟ್ಟು ಹೋಗೋಣವೇ?
ಖಂಡಿತ.
ನಮ್ಮ ದಿನನಿತ್ಯದ ಜೀವನದಲ್ಲಿ ಆಗ್ಲಿ ಅಥವಾ ಆಧ್ಯಾತ್ಮಿಕ ಸಾಧನೆಯ ದಾರಿಯಲ್ಲಿ ಆಗ್ಲಿ, ನಾವು ಸಾಮಾನ್ಯವಾಗಿ ಖುಷಿಯ ಕ್ಷಣಗಳನ್ನ, ಯಶಸ್ಸನ್ನ ಮಾತ್ರ ದೇವರಿಗೆ ಅಥವಾ ಒಂದು ದೊಡ್ಡ ಶಕ್ತಿಗೆ ಅರ್ಪಿಸ್ಬೇಕು ಅನ್ಕೊಳ್ತೀವಿ.
ಹೌದು, ಅದು ಸಹಜ.
ಆದರೆ ಅಕ್ಕನ ಹಾಗೆ ನಮ್ಮ ಸೋಲು, ನಮ್ಮ ದಣಿವು, ನಮ್ಮ ದುಃಖಗಳನ್ನು ಎಲ್ಲವನ್ನೂ ಅದೇ ಶಕ್ತಿಗೆ ಪೂರ್ತಿಯಾಗಿ ಅರ್ಪಿಸಲು ಸಾಧ್ಯ ಆದ್ರೆ ಆಗ ನಮ್ಮ ಅನುಭವದ ಸ್ವರೂಪ ಹೇಗಿರ್ಬೋದು?
ಹ್ಮ್
ಆ ಶಕ್ತಿಯ ಜೊತೆಗಿನ ನಮ್ಮ ಸಂಬಂಧ ಹೇಗೆ ಬದಲಾಗಬಹುದು? ನಮ್ಮ ಸಂಪೂರ್ಣ ಅಸ್ತಿತ್ವವನ್ನ, ಅಂದ್ರೆ ಒಳ್ಳೇದು ಕೆಟ್ಟದ್ದು ಎರಡನ್ನೂ ಒಪ್ಪಿಕೊಂಡು ಸಮರ್ಪಿಸೋದು ನಮ್ಮ ಶರಣಾಗತಿಯ ಭಾವವನ್ನ ಇನ್ನೂ ಆಳವಾಗಿಸುತ್ತಾ?
ಹ್ಮ್.
ಯೋಚಿಸಿ.